ಬೆಂಗಳೂರಿನಲ್ಲಿ ಸೀರಿಯಲ್ ನಟಿಗೆ ಲೈಂಗಿಕ ಕಿರುಕುಳ ಕೊಟ್ಟಂತಹ ಪ್ರಕರಣ ನಡೆದಿದೆ. ಫೇಸ್ಬುಕ್ನಲ್ಲಿ ಗುಪ್ತಾಂಗದ ವಿಡಿಯೋ ಕಳಿಸಿ ಟಾರ್ಚರ್ ಕೊಡ್ತಾ ಇದ್ದ. ಕನ್ನಡ, ತೆಲುಗು ಧಾರಾವಾಹಿಗಳಲ್ಲಿ ನಟಿಸಿರುವಂತಹ ಸಂತ್ರಸ್ತೆ ಬೇಸತ್ತು ದೂರು ಕೊಟ್ಟಿದ್ದಾರೆ. 3 ತಿಂಗಳಿನಿಂದ ನಟಿಗೆ ಲೈಂಗಿಕ ಕಿರುಕುಳ ಕೊಡ್ತಾ ಇದ್ದ ಈ ಕಾಮಿ. ಫೇಸ್ಬುಕ್ನಲ್ಲಿ ಫ್ರೆಂಡ್ ರಿಕ್ವೆಸ್ಟ್ ಕಳಿಸ್ತಾನೆ, ಅದನ್ನ ನಟಿ ಒಪ್ಕೊಳ್ಳಲ್ಲ, ರಿಕ್ವೆಸ್ಟ್ ಅನ್ನ ಸ್ವೀಕರಿಸಲ್ಲ. ಹಾಗಾಗಿ ಮೆಸೆಂಜರ್ನಲ್ಲಿ ಮೆಸೇಜ್ ಅನ್ನ ಹಾಕ್ತಾನೆ. ಕಾಟ ತೀವ್ರ ಆಗ್ತಾ ಇದ್ದಂತೆ, ಹೆಚ್ಚಾಗ್ತಾ ಇದ್ದಂತೆ ಆತನನ್ನ ಬ್ಲಾಕ್ ಮಾಡಿದ್ರು ಸೀರಿಯಲ್ ನಟಿ. ಹಾಗಾಗಿ ಬೇರೆ ಐಡಿಯಿಂದ ಅಶ್ಲೀಲ ಫೋಟೋವನ್ನು ಕಳಿಸಿ ವಿಕೃತಿ ತೋರಿದಾನೆ. ಬುದ್ಧಿ ಹೇಳಿದ್ರೂ ಕೇಳಿಲ್ಲ, ವಿಕೃತಿ ಮುಂದುವರಿಸಿದಾನೆ. ಬೇಸತ್ತಂತಹ ನಟಿ ದೂರು ಕೊಟ್ಟಿದ್ದಾರೆ. ಸೀರಿಯಲ್ ನಟಿಯವರು ಕನ್ನಡ, ತೆಲುಗು ಧಾರಾವಾಹಿಗಳಲ್ಲಿ ನಟಿಸ್ತಾ ಇದ್ದಂತಹ ಅಭಿನೇತ್ರಿ ವಿಪರೀತ ಕಾಟ ಆಗಿದೆ. ಫೇಸ್ಬುಕ್ನಲ್ಲಿ ಕಾಟ ಹೆಚ್ಚಾಗ್ತಾ ಇದ್ದಂತೆ ಬ್ಲಾಕ್ ಮಾಡಿದ್ದಾರೆ. ಮೊದಲಿಗೆ ಆತ ರಿಕ್ವೆಸ್ಟ್ ಕಳಿಸ್ತಾನೆ, ರಿಕ್ವೆಸ್ಟನ್ನು ಅವರು ಒಪ್ಕೊಳ್ಳಲ್ಲ, ಸ್ವೀಕರಿಸಲ್ಲ ಫೇಸ್ಬುಕ್ ರಿಕ್ವೆಸ್ಟನ್ನು. ಹಾಗಾಗಿ ಮೆಸೆಂಜರ್ನಲ್ಲಿ ಮೆಸೇಜ್ ಕಳಿಸ್ತಾನೆ, ಬ್ಲಾಕ್ ಮಾಡ್ತಾರೆ ಅವನನ್ನು. ಆದರೆ ಬೇರೆ ಐಡಿಯಿಂದೆಲ್ಲ ಅಶ್ಲೀಲ ಫೋಟೋ ಕಳಿಸೋದಕ್ಕೆ ಶುರು ಮಾಡ್ದ. ಕಿರುಕುಳ ಕೊಟ್ಟಂತಹ ಆರೋಪಿಗೆ ನಟಿ ಬುದ್ಧಿ ಹೇಳಿದ್ರು. ಆರೋಪಿನ ಭೇಟಿಯಾಗಿ ಬುದ್ಧಿವಾದ ಹೇಳ್ತಾರೆ, ಆದ್ರೂ ಎಚ್ಚೆತ್ಕೊಳ್ಳಲ್ಲ, ಸರಿಯಾಗಲ್ಲ, ಮತ್ತೆ ಕಿರುಕುಳವನ್ನ ಮುಂದುವರಿಸ್ತಾನೆ ಈ ಆಸಾಮಿ. ಹೀಗಾಗಿ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಗೆ ದೂರು ಕೊಟ್ಟಿದ್ದಾರೆ ನಟಿ. ಆರೋಪಿಯನ್ನೀಗ ಬಂಧಿಸಲಾಗಿದೆ. ಅನ್ನಪೂರ್ಣೇಶ್ವರಿ ನಗರದ ಪೊಲೀಸರು ಆರೋಪಿಯನ್ನ ಬಂಧಿಸಿದ್ದಾರೆ. ಈತನೇ ಆ ವಿಕೃತ ಕಾಮಿ. ಬುದ್ಧಿ ಹೇಳಿದ್ರೂ ಕೇಳದೆ ಕಿರುಕುಳ ಮುಂದುವರಿಸಿದ್ದಾನೆ, ಕಾಟ ಕೊಟ್ಟಿದ್ದಾನೆ, ಅಶ್ಲೀಲವಾದಂತಹ ಮೆಸೇಜ್ಗಳನ್ನ ಹಾಕ್ತಾ ಇದ್ದ, ಅಶ್ಲೀಲ ಫೋಟೋಗಳನ್ನ, ವಿಡಿಯೋಗಳನ್ನ ಕಳಿಸ್ತಾ ಇದ್ದ. ಬುದ್ಧಿ ಹೇಳಿದ್ರೂ ತಿಳ್ಕೊಳ್ಳಿಲ್ಲ, ಎಚ್ಚೆತ್ಕೊಳ್ಳಿಲ್ಲ. ಬೇಸತ್ತಂತಹ ನಟಿ ನಂತರ ದೂರು ಕೊಟ್ಟಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ಈಗ ಈತನನ್ನ ಅರೆಸ್ಟ್ ಮಾಡಲಾಗಿದೆ. ಫ್ರೆಂಡ್ ರಿಕ್ವೆಸ್ಟ್ ಕಳಿಸ್ತಾನೆ, ಇವರು ಸ್ವೀಕರಿಸಿರಲ್ಲ. ಮೆಸೆಂಜರ್ನಲ್ಲಿ ಮೆಸೇಜ್ ಹಾಕ್ತಾನೆ, ನಂತರ ಕಾಟ ಹೆಚ್ಚಾಗುತ್ತೆ. ಅಂದ್ರೆ ಅಶ್ಲೀಲವಾಗಿ ಮೆಸೇಜ್ಗಳನ್ನ ಕಳಿಸ್ತಾ ಇದ್ದ. ಅವನಿಗೆ ಕರೆದು ಬುದ್ಧಿ ಕೂಡ ಹೇಳ್ತಾರೆ. ಆದರೂ ಸರಿ ಹೋಗದಂತಹ ಯಾಸಾಮಿ ಮುಂದುವರಿಸಿದ್ದಕ್ಕೆ ಆತನ ವಿರುದ್ಧ ಈಗ ದೂರು ಕೊಡಲಾಗಿದೆ. ವೈಟ್ಫೀಲ್ಡ್ನಲ್ಲಿ ಇರುವಂತಹ ಟೆಂಪ್ಲೆಟನ್ ಅಂಡ್ ಪಾರ್ಟ್ನರ್ ಎಂಬ ಕಂಪನಿಯ ಉದ್ಯೋಗಿ ಈತ, ಖಾಸಗಿ ಕಂಪನಿ ಉದ್ಯೋಗಿ, ಡೆಲಿವರಿ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದಂತಹ ನವೀನ್, ವೈಟ್ಫೀಲ್ಡ್ನಲ್ಲಿ ವಾಸ ಇರುವಂತಹ ಕೇರಳ ಮೂಲದವ, ಟೆಂಪ್ಲೇಟನ್ ಅಂಡ್ ಪಾರ್ಟ್ನರ್ ಎಂಬ ಕಂಪನಿಯ ಉದ್ಯೋಗಿ, ಡೆಲಿವರಿ ಮ್ಯಾನೇಜರ್ ಆಗಿ ಕೆಲಸ ಮಾಡಿಕೊಂಡಿದ್ದ. ಅಶ್ಲೀಲ ಮೆಸೇಜ್ಗಳನ್ನ ಕಳಿಸಿದ್ದಕ್ಕೆ ಈಗ ಪೊಲೀಸರ ಅತಿಥಿಯಾಗಿದ್ದಾನೆ. ಪದೇ ಪದೇ ಇದೇ ರೀತಿಯಲ್ಲಿ ಅಶ್ಲೀಲವಾದಂತಹ ಮೆಸೇಜ್ಗಳನ್ನ ನಟಿಗೆ ಕಳಿಸ್ತಾ ಇದ್ದ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಪಡೆಯೋಣ. ನಮ್ಮ ಪ್ರತಿನಿಧಿ ರಾಜಪ್ಪ ಈಗ ಸಂಪರ್ಕದಲ್ಲಿದ್ದಾರೆ. ರಾಜಪ್ಪ, ಬುದ್ಧಿ ಹೇಳಿದ್ರು ಕೇಳದೆ ಈಗ ಪೊಲೀಸರ ಅತಿಥಿಯಾಗಿದ್ದಾನೆ ಈ ನವೀನ್. ಈತನ ಹಿನ್ನೆಲೆ ಏನು? ಈ ಹಿಂದೆ ಇಂತಹ ಪ್ರಕರಣಗಳಲ್ಲಿ ಏನಾದರೂ ಭಾಗಿಯಾದದ್ದಿದೆಯಾ? ಈ ಘಟನೆಗೆ ಸಂಬಂಧಪಟ್ಟಂತೆ ಏನ್ ಡೀಟೇಲ್ಸ್ ಇದೆ?
ಪ್ರತಿಮಾ, ಸೀರಿಯಲ್ ನಟಿಯರಿಗೆ ಕಿರುಕುಳ ನೀಡುವಂತಹ ಸರಣಿ ಮುಂದುವರೆದಿದೆ ಅಂತ ಈ ಒಂದು ಪ್ರಕರಣದಿಂದ ಹೇಳ್ಬೋದು. ನವೀನ್ ಎಂಬಾತ ತೆಲುಗು ಜೊತೆಗೆ ಕನ್ನಡ ಧಾರಾವಾಹಿಗಳಲ್ಲಿ ನಟಿಸಿರುವಂತಹ 41 ವರ್ಷದ ನಟಿಗೆ ಫ್ರೆಂಡ್ ರಿಕ್ವೆಸ್ಟ್ ಅನ್ನ ಫೇಸ್ಬುಕ್ ಅಲ್ಲಿ ಕಳಿಸ್ತಾನೆ. ಅಕ್ಸೆಪ್ಟ್ ಮಾಡದಂತಹ ಸಂದರ್ಭದಲ್ಲಿ ಆಕೆಗೆ ಕೆಟ್ಟ ಕೆಟ್ಟದಾಗಿ ಅಶ್ಲೀಲವಾದಂತಹ ಮೆಸೇಜ್ ಅನ್ನ ಕೂಡ ಆತ ಕಳಿಸ್ತಾ ಇದ್ದಾನೆ. ಅದ್ರ ಜೊತೆಗೆ ತನ್ನ ಖಾಸಗಿ ಅಂಗದ ಫೋಟೋವನ್ನ ಚಿತ್ರಿಸಿ ವಿಡಿಯೋ ಮಾಡಿ ಅದನ್ನು ಕೂಡ ಕಳಿಸುವಂತ ಕೆಲಸವನ್ನ ಈತ ಮಾಡ್ತಾನೆ. ಅಂದ್ರೆ ನವೀನ್ ಎಂಬಾತ ಕೇರಳ ಮೂಲದವನು, ನವೀನ್ ಮಾನ್ ಅಂತ ಹೇಳಿ. ಆತ ವೈಟ್ ಫೀಲ್ಡ್ ಅಲ್ಲಿರುವಂತಹ ಒಂದು ಖಾಸಗಿ ಕಂಪನಿಯಲ್ಲಿ ಡೆಲಿವರಿ ಮ್ಯಾನೇಜರ್ ಆಗಿ ಕೆಲಸವನ್ನ ಮಾಡ್ಕೊಂಡಿರ್ತಾನೆ. ಆತನ ಕಿರುಕುಳ ಹೆಚ್ಚಾದಂತಹ ಹಿನ್ನೆಲೆಯಲ್ಲಿ, ಕಾಟ ಹೆಚ್ಚಾದಂತಹ ಹಿನ್ನೆಲೆಯಲ್ಲಿ ನಟಿ ಆತನನ್ನ ಬುದ್ಧಿ ಹೇಳುವಂತ ಒಂದು ಕೆಲಸವನ್ನ ಕೂಡ ಮಾಡ್ತಾಳೆ. ಅಂದ್ರೆ ಆಕೆ ಆತನನ್ನ ನಾಗರಬಾವಿ ಬರಕ್ಕೆ ಹೇಳಿ ಆತ ಅಲ್ಲಿ ಬಂದು ನಟಿಗೆ ಮೆಸೇಜ್ ಅನ್ನ ಮಾಡ್ತಾನೆ. ಈ ಸಂದರ್ಭದಲ್ಲಿ ಆಕೆ ಅಲ್ಲಿಗೆ ನೇರವಾಗಿ ಭೇಟಿಯನ್ನು ಕೊಟ್ಟು ಈ ರೀತಿ ಮಾಡೋದು ಸರಿಯಲ್ಲ, ಅಂದ್ರೆ ಈ ಒಂದು ವಿಚಾರವನ್ನ ದೊಡ್ಡದು ಮಾಡ್ಕೊಳ್ಳೋದು ಬೇಡ, ಯಾಕಂತಂದ್ರೆ ಕೇಸ್ ಆದ್ರೆ ಆತ ಜೈಲಿಗೆ ಕೂಡ ಹೋಗ್ಬೇಕಾದ್ರೆ, ಈ ರೀತಿಯಾಗಿ ಬುದ್ಧಿ ಮಾತನ್ನ ಹೇಳುವಂತ ಕೆಲಸವನ್ನ ಮಾಡಿದ್ಲು. ಆದ್ರೆ ಅದೆಲ್ಲವನ್ನು ಕೇಳದಂತಹ ನವೀನ್ ಮತ್ತೆ ಮತ್ತೆ ಅದೇ ರೀತಿಯಾಗಿ ಮೆಸೆಂಜರ್ ನಲ್ಲಿ ಕೆಟ್ಟದಾದಂತಹ ಮೆಸೇಜ್ ನ ಕಳಿಸೋದಕ್ಕೆ ಶುರು ಮಾಡ್ದ. ಆತನನ್ನ ಬ್ಲಾಕ್ ಕೂಡ ಮಾಡ್ತಾಳೆ. ಈ ಸಂದರ್ಭದಲ್ಲಿ ಬೇರೆ ಬೇರೆ ಐಡಿಯನ್ನ ಬಳಸಿ ಇದೇ ರೀತಿಯಾಗಿ ತನ್ನ ಪ್ರವೃತ್ತಿಯನ್ನು ಮುಂದುವರಿಸಿದ. ಇದರಿಂದ ನೊಂದಂತಹ ನಟಿ ಅನ್ನಪೂರ್ಣೇಶ್ವರ ಪೊಲೀಸ್ ಠಾಣೆಗೆ ಹೋಗಿ ಎಫ್ಐಆರ್ ಅನ್ನ ಕೂಡ ದಾಖಲು ಮಾಡ್ತಾಳೆ. ಎಫ್ಐಆರ್ ದಾಖಲಾದ ಬಳಿಕವಾಗಿ ಆರೋಪಿಯನ್ನ ಬಂಧಿಸಿರುವಂತಹ ಅನ್ನಪೂರ್ಣೇಶ್ವರ ಪೊಲೀಸರು ಹೆಚ್ಚಿನ ವಿಚಾರಣೆಯನ್ನ ಮಾಡ್ತಿದ್ದಾರೆ. ಆತನ ಮೊಬೈಲ್ ಅನ್ನ ವಶಕ್ಕೆ ಪಡೆದುಕೊಂಡು ಇದೇ ರೀತಿಯಾಗಿ ಬೇರೆ ಯಾವ್ದಾದ್ರು ನಟಿಗಳಿಗೆ ಆತ ಅಶ್ಲೀಲವಾದಂತಹ ಮೆಸೇಜ್ ಮಾಡಿದ್ದಾನ ಅನ್ನುವಂತ ನಿಟ್ಟಿನಲ್ಲೂ ಕೂಡ ಪರಿಶೀಲನೆ ಮಾಡ್ತಾ ಇರುವಂತದ್ದು. ಪೊಲೀಸರು ಮೊಬೈಲ್ ಪರಿಶೀಲನೆ ಬಳಿಕ ಅಂದ್ರೆ ಈ ಕೇವಲ ಓರ್ವ ನಟಿಗೆ ಮಾತ್ರ ಈ ರೀತಿಯಾಗಿ ಮೆಸೇಜ್ ಮಾಡಿಲ್ಲ, ಜೊತೆಗೆ ಬೇರೆ ಏನಾದ್ರು ನಟಿಗಳಿಗೆ ಕಿರುಕುಳವನ್ನ ಕೊಡೋದಕ್ಕೆ ಶುರು ಮಾಡಿದ ಅನ್ನುವಂತಹ ವಿಚಾರ ಗೊತ್ತಾಗಲಿದೆ. ಪ್ರತಿಮಾ.
Thank you Rajappa ತಮ್ಮೆಲ್ಲ ಮಾಹಿತಿಗೆ.